ಇನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಮಹಾಮಳೆಯ ಆರ್ಭಟ, ಬಿರುಗಾಳಿ ಸಹಿತ ಮಳೆಗೆ ನೂರಾರು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. ಅಲ್ಲಿ ನಿರಂತರ ಮಳೆಗೆ ಕುಸಿದು ಬಿದ್ದಂತಹ ಮನೆಗಳು, ಮನೆಯ ಮೇಲ್ಛಾವಣಿಗಳು. ಬಾಗಲಕೋಟೆ ಜಿಲ್ಲೆ ಲೋಕಾಪುರದಲ್ಲಿ ಈ ಒಂದು ದುರ್ಘಟನೆ ನಡೆದಿರುವಂತಹದ್ದು. ರುಕ್ಮಿಣಿ ಪಾಂಡುರಂಗ ಎಂಬುವರ ಮನೆ ಕುಸಿತವಾಗಿದೆ. ಮನೆಯಲ್ಲಿನ ವಸ್ತುಗಳು, ದವಸ ಧಾನ್ಯಗಳೆಲ್ಲವೂ ಕೂಡ ನೀರ್ಪಾಲಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಮಳೆ ಅವಾಂತರದಿಂದ ಬಾಗಲಕೋಟೆಯಿಂದ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ ಒಂದು. ರುಕ್ಮಿಣಿ ಪಾಂಡುರಂಗ ಎಂಬುವರ ಮನೆ ಕುಸಿತವಾಗಿದೆ. ಮನೆಯಲ್ಲಿದ್ದ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗೋಗಿದೆ, ವಸ್ತುಗಳೆಲ್ಲ ನೀರು ಪಾಲಾಗಿ ಹೋಗಿದೆ. ಮನೆಯವರು ಕಂಗಾಲಾಗಿ ಕೂತಿದ್ದಾರೆ. ಅದೃಷ್ಟವಶಾತ್ ಅವರು ಉಳ್ಕೊಂಡಿದ್ದಾರೆ, ಬಟ್ ಅವರು ಇರಬೇಕಾದಂತಹ ಮನೆ ಹೋಗಿದೆ, ನೀರಿನಲ್ಲಿ ಕೊಚ್ಚಿ ಹೋಗಿದೆ, ಮನೆಯ ಮೇಲ್ಛಾವಣಿ ಬಿದ್ದಿದೆ, ಮನೆಯಲ್ಲಿದ್ದ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗೋಗಿದೆ. ಕಷ್ಟ ಬಿದ್ದು ದುಡಿದು ಮೂರೊತ್ತಿನ ಊಟಕ್ಕೆ ಬದುಕುವ ಮನುಷ್ಯ ಸೂರನ್ನ ಕಳೆದುಕೊಂಡಾಗ ಎಷ್ಟು ಆತಂಕಕ್ಕೆ ಒಳಗಾಗ್ತಾನೆ ಅನ್ನುವಂತಹದ್ದು, ಎಂತಹ ದುಸ್ಥಿತಿಗೆ ಬಂದು ನಿಂತು ಬಿಡ್ತಾನೆ ಅನ್ನುವಂತಹದ್ದು, ಎಂತಹ ಕಷ್ಟದ ಸ್ಥಿತಿಗೆ ಬಂದು ತಲುಪಿ ಬಿಡ್ತಾನೆ, ಅಸಹಾಯಕ ಆಗಿ ಬಿಡ್ತಾನೆ, ಮುಂದೇನು ಅನ್ನುವಂತೆ ಕೈ ಹೊತ್ಕೊಂಡು ಕೂತ್ಕೊಂಡು ಬಿಡ್ತಾನೆ ಅನ್ನುವಂಥದ್ದು. ಇಂತಹ ಪ್ರಕರಣಗಳಲ್ಲಿ ಮಳೆಯ ಅವಾಂತರಕ್ಕೆ ಈ ಥರದ ಜನಗಳು ಕಷ್ಟಪಡ್ತಾ ಇದ್ರೆ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ತಹಸೀಲ್ದಾರ್ ಯಾರಿದ್ದಾರೆ ಆ ಭಾಗದಲ್ಲಿ ಹೋಗಿ ನೋಡಬೇಕು, ಸಂತ್ರಸ್ತರ ನೆರವಿಗೆ ಧಾವಿಸ್ಬೇಕು, ಜಿಲ್ಲಾಧಿಕಾರಿಗಳನ್ನ ಕರ್ಕೊಂಡು ಬರಬೇಕು. ಇಮ್ಮಿಡಿಯೇಟ್ ಆಗಿ ಕಳ್ಕೊಂಡಿರೋರ್ಗೆ ಏನು ನ್ಯಾಯವನ್ನು ಒದಗಿಸ್ಬೋದು, ಅವ್ರಿಗೆ ಏನನ್ನ ಬದಲಿ ನಿವೇಶನವನ್ನು ಎಲ್ಲಿ ಕೊಡ್ಬೋದು, ಅಥವಾ ಅವ್ರಿಗೆ ತಾತ್ಕಾಲಿಕವಾಗಿ ಇರಲಿಕ್ಕೆ ಎಲ್ಲಿ ವ್ಯವಸ್ಥೆ ಮಾಡ್ಬೋದು, ಅದನ್ನೆಲ್ಲವನ್ನ ಕೂಡ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಅಧಿಕಾರಿಗಳು ಮಾಡಬೇಕಾಗತ್ತೆ.